ತಾವು ಮೊದಲೇ ಮಹಾಕುಂಭಗಳಲ್ಲಿ ಭಾಗವಹಿಸಿ ಗಾಣಗಾಪುರ ದತ್ತನ ದರ್ಶನಕ್ಕೆ ಬಂದಿದ್ದೀರಾ, ಹೇಗೆ ಅನಿಸ್ತಾ ಇದೆ ಗುರುಗಳೇ?
ಇದು ನಮ್ಮ ಕರ್ನಾಟಕದ ಒಂದು ಸಂಗಮ ಕ್ಷೇತ್ರ ಇದು. ನಮ್ಗೆ ಹೇಗೆ ಪ್ರಯಾಗ್ರಾಜಲ್ಲಿ ಒಂದು ಸಂಗಮ ಕ್ಷೇತ್ರ ಇದೆ, ಅದೇ ರೀತಿ ನಮ್ಮ ಒಂದು ಗಾಣಗಾಪುರದಲ್ಲಿ ಒಂದು ಸಂಗಮ ಕ್ಷೇತ್ರ ಇದೆ. ಅದು ತ್ರಿಮೂರ್ತಿ ಸ್ವರೂಪಗಳ ಜಾಗದಲ್ಲಿ ಮೂರು ತೀರ್ಥಗಳು ಸಂಗಮ ಆಗ್ತಕ್ಕಂಥ ಒಂದು ಕ್ಷೇತ್ರ ಗಾಣಗಾಪುರ ಅಂತ ಹೇಳಿದ್ರೆ. ದತ್ತಾತ್ರೇಯರು, ಬ್ರಹ್ಮ, ವಿಷ್ಣು, ಮಹೇಶ್ವರ ಸ್ವರೂಪಗಳಾದಂಥ ದತ್ತಾತ್ರೇಯರು, ಏನೊಂದು ಅವರ ಒಂದು ಪಾದಿಕೆ ಅನ್ನೋದೇನಿಲ್ಲ ಇಲ್ಲಿದೆ. ಆ ಒಂದು ದರ್ಶನಕ್ಕೋಸ್ಕರವಾಗಿ ನಾವು ಸದಾಕಾಲ ಬರ್ತಾನೆ ಇರ್ತೀವಿ. ಕುಂಭದಿಂದ ಬಂದಾದ್ಮೇಲೆ ಬರಕ್ ಸಮಯ ಸಿಕ್ಕಿರ್ಲಿಲ್ಲ. ಹಾಗಾಗಿ ಈಗ ಒಂದು ಅವಕಾಶ ಕೂಡ ಬಂತು.
ಮಹಾಕುಂಭಮೇಳದಿಂದ ಬಂದ ಸುಮಾರು ಒಂದಷ್ಟು ಜನರಿಗೆ ಆಶೀರ್ವಾದ ಮಾಡಿದಿರಿ. ಮಹಾಕುಂಭ ಮೇಳದಲ್ಲಿ ತಮ್ಮ ದರ್ಶನ, ಮಹಾಕುಂಭದಲ್ಲಿ ಬಂದ ಭಕ್ತಾದಿಗಳಿಗೆ ತಾವು ಯಾವ ತರ ದರ್ಶನ ನೀಡಿದ್ರಿ ಅನ್ನೋದು ಸ್ವಲ್ಪ ನಮ್ಮ ಕರ್ನಾಟಕ ಜನತೆಗೆ ಹೇಳಿದ್ರೆ ಒಂದು
ಅಂದ್ರೆ ದರ್ಶನ ಅಂದ್ರೆ ಒಬ್ಬ ಸಾಧುವಾಗಿ ಯಾವ ರೀತಿ ಒಂದು ದತ್ತರ ಮಗನಾಗಿ, ಏನೊಂದು ನವನಾಥರ ಒಬ್ಬ ಮಗನಾಗಿ ನಾನು ಯಾವ ರೀತಿ ನಿಂತ್ಕೋಬೇಕಾಗಿತ್ತು, ಯಾವ ರೀತಿ ಒಂದು ಸಿದ್ಧರ ಒಬ್ಬ ಮಗನಾಗಿ ನಾವು ಕೂರ್ಬೇಕಾಗಿತ್ತು, ಆ ರೀತಿ ಕೂತ್ಕೊಂಡು ನಮ್ಮ ಸಕಲ ಸನಾತನ ಧರ್ಮದವ್ರಿಗೆ, ಹಾಗೆ ವಿಶೇಷವಾಗಿ ನಮ್ಮ ಕರ್ನಾಟಕದವ್ರಿಗೆ, ಅದರಲ್ಲೂ ಹೆಚ್ಚಾಗಿ ನಮ್ಮ ಹುಬ್ಳಿ ಮಂದಿಗೆ ಸ್ವಲ್ಪ ಜಾಸ್ತಿನೇ ಆಶೀರ್ವಾದ ಆಗಿದೆಪ್ಪ.
ಹೌದು.
ಬಹಳ ಅದ್ಭುತವಾದಂತ, ನಮ್ಮ ಕರ್ನಾಟಕದಿಂದನೇ ಒಂದು ಅರ್ಧ ಜನ ನಮ್ಮ ಕರ್ನಾಟಕದವರು ಇದ್ರೇನೋ ಅಂತ ಅನಿಸ್ತಾ ಇತ್ತು ನಮ್ಮ ಕುಂಭಮೇಳದಲ್ಲಿ.
ತದನಂತರ ನೀವು ಸುಮಾರು ಎಷ್ಟು ಜನ ಭಾಗವಹಿಸ್ತಾರೆ ಗುರುಗಳೇ ಮಹಾಕುಂಭಮೇಳದಲ್ಲಿ ಸುಮಾರು ನಿಮ್ಮ ಪ್ರಕಾರ?
ಒಂದು ಅಪ್ಪ ಕಮ್ಮಿ ಅಂದ್ರೆ ಒಂದು 65 ಕೋಟಿಯಿಂದ 70 ಕೋಟಿವರೆಗೂ ಅಂತ ಒಂದು ಸಮೀಕ್ಷೆ ನಮ್ಗೆ ಹೇಳುತ್ತೆ. ನಮ್ಮ ಒಂದು ಗುರುಮೂಲಗಳಲ್ಲಿ, ಅಖಾಡ ಮೂಲಗಳಲ್ಲಿ ಬಂದಿರತಕ್ಕಂಥ ವಿಚಾರ. ಸೊ ನಾವ್ ಇದ್ದಂತೆ ಒಂದು 45 ಕೋಟಿವರೆಗೂ 12, 13ನೇ ತಾರೀಕುವರೆಗೂ ಅಷ್ಟಿತ್ತು. ಅದ್ ಬಂದಾದ್ಮೇಲೆ ಮತ್ತೆ ಶಿವರಾತ್ರಿವರೆಗೂ ನೀನೇ ಲೆಕ್ಕಾಚಾರ ಮಾಡ್ಕೊಂಬೋದಲ್ಲಪ್ಪ, ಮಾಧ್ಯಮಗಳು ನಿಮ್ಗೆಲ್ಲ ಗೊತ್ತಿರುತ್ತಲ್ವಾ.
ಸುಮಾರು ತಾವು ಕುಂಭಮೇಳ ಮುಗಿಸಿರಿ, ಕುಂಭಮೇಳ ಕರ್ನಾಟಕಕ್ಕೆ ಬಂದ್ರಿ, ಕರ್ನಾಟಕ ಜನತೆಗೆ ಏನ್ ಸಂದೇಶ ಕೊಡಲು ತಾವು ಇಚ್ಛೆ?
ಕರ್ನಾಟಕ ಜನತೆಗೆ ಅಂದ್ರಪ್ಪ ನಾವೇನ್ ಹೇಳ್ತೀವಿ ಅಂದ್ರೆ, ಸನಾತನ ಧರ್ಮದ ಬಗ್ಗೆ ಮೈ ಒಗ್ಗೂಡಿಸ್ಕೊಳ್ಳಿ, ಸನಾತನ ಧರ್ಮಕ್ಕೆ ಸಹಕಾರ ಕೊಡಿ. ಎಲ್ಲಿ ಸನಾತನ ಧರ್ಮದ ಬಗ್ಗೆ ಎಲ್ಲೊಂದು ಕಾರ್ಯಕ್ರಮ ನಡೀತಾ ಇರುತ್ತೆ, ಎಲ್ಲರೂ ಸಾಮೂಹಿಕವಾಗಿ ಪಾಲ್ಗೊಳ್ಳಿ ಏನಪ್ಪ, ಅವಾಗ ಧರ್ಮ ಉಳಿಯುತ್ತೆ ಅನ್ನೋದು ನಾವು ಹೇಳಕ್ ಇಷ್ಟಪಡ್ತೀವಿ.
ದತ್ತನ ಕ್ಷೇತ್ರಕ್ಕೆ ಬಂದಿರಿ, ಬಂದ ನಂತರ ಭಕ್ತಾದಿಗಳಿಗೆ ಅನ್ನದಾನ ಮಾಧುಕಿ ವಿತರಣೆ ಮಾಡಿದ್ರಿ. ಆ ತದನಂತರ ತಮಗೆ ನೀಡಂತರ ಏನು ಒಂದು ಯಾವ ಕ್ಷಣ ತಮಗೆ ಸಂತೋಷ ಏನು ಅನಿಸ್ತಾ ಇದೆ?
ಅಪ್ಪ ಅನ್ನಂ ಪರಬ್ರಹ್ಮ ಸ್ವರೂಪಂ ಅಂತ ಹೇಳ್ತೀವಿ. ದತ್ತಕ್ಷೇತ್ರದಲ್ಲಿ ಒಂದು ತತ್ವ ಇದೆ, ಏನಂತ ಹೇಳಿದ್ರೆ ಎಂತ ಅಹಂ ಇದ್ದವನು, ಎಂತ ಇದ್ದಿದ್ದವನು ಸಹ ಗುರು ಮುಂದೆ ಶರಣಾದರೆ ಅವನು ಉದ್ಧಾರ ಆಗ್ತಾನೆ ಅಂತ. ಇಲ್ಲಿ ತಾನು ನಾನು ಅನ್ನೋದನ್ನು ಬಿಟ್ಟು ಅವನು ಗುರುಪಾದಕ್ಕೆ ಶರಣಾಗ್ತಾನೆ ಅಂತ. ನಾನನ್ನು ಬಿಡ್ಲಿಲ್ಲ ಅಂತಂದ್ರೆ ಏನು ಸುಖ ಇಲ್ಲ. ನಾನು ಆಗಿದ್ದೀನಿ ಹೀಗಿದ್ದೀನಿ ಅಂತ ಬರ್ತಾನೆ ಅಂತಂದ್ರೆ ಏನು ಪ್ರಯೋಜನ ಬರಲ್ಲ. ಇಲ್ಲಿ ಗುರು ಮುಂದೆ ಯಾಕೆ ಒಂದು ಮಧುಕರಿಯನ್ನ ಮಾಡ್ತೀವಿ ಏನಂದ್ರೆ, ನಮ್ಮ ಸಪ್ತಚಕ್ರ ಕರ್ಮಗಳಲ್ಲಿ ನಾನು ಅಂತಕ್ಕಂಥದ್ದು ಸತ್ತು ಎಲ್ಲರ ಮುಂದೆ ನಾನು ಕೈಯೊಡ್ಡಿ ನಾನು ಮಧುಕರಿಯನ್ನ ಬೇಡದಾಗ ನನ್ನಲ್ಲಿರ್ತಕ್ಕಂಥ ಕರ್ಮ ಕಳೆದು ಇನ್ನೊಬ್ಬರ ಹತ್ರ ನಾನು ಫಲವನ್ನ ಇಸ್ಕೊಂಡಾಗ ನನಗೂ ಧರ್ಮದ ರೂಪದಲ್ಲಿ ಅನ್ನಪೂರ್ಣೇಶ್ವರಿ ಅನುಗ್ರಹ ಆಗುತ್ತೆ ಅನ್ನೋದು ನಮ್ಮ ಒಂದು ನಂಬಿಕೆಪ್ಪ.
ತುಂಬಾ ಧನ್ಯವಾದಗಳು ಸರ್ ನಮ್ಮ ಜೊತೆ ಮಾತಾಡೋದಕ್ಕೆ.
ಒಳ್ಳೇದಾಗ್ಲಿ ಆಗ್ಲಿ.
ಸರ್, ಈಗ ತಾವು ಗಾಣಗಾಪುರ ದರ್ಶನ ಪಡ್ಕೊಂಡು ತಮ್ಮ ಮುಂದಿನ ಪಯಣ ಎಲ್ಲಿಗೆ ಸರ್?
ಗಾಣಗಾಪುರದಲ್ಲಿ ಇವತ್ತು ಬಂದು ಇವತ್ತು ಗುರುಗಳ ದರ್ಶನ ಆದ್ಮೇಲೆ ನಾಳೆ ಏನೊಂದು ವಿಶೇಷವಾಗಿ ನಮ್ಮ ಒಂದು ಕಲಬುರಗಿಯಲ್ಲಿ ಏನಪ್ಪಾ ಕಲಬುರಗಿಯಲ್ಲಿ ಒಂದು ಶ್ರೀರಾಮನವಮಿಯ ಒಂದು ಮಹಾ ಒಂದು 12ನೇ ವರ್ಷದ ಒಂದು ಮಹಾ ಉತ್ಸವ, ದೊಡ್ಡ ಉತ್ಸವ ಜರುಗ್ತಾ ಇದೆ. ಅಲ್ಲಿಗೆ ನಮ್ಮ ಏನೊಂದು ಶ್ರೀರಾಮ ಸೇನಾ ಸಮಿತಿಯ ಒಂದು ಅಧ್ಯಕ್ಷರಾದಂತಹ ನಮ್ಮ ರಾಜಭವಾನಿ ಅವರು ನಮಗೆ ಒಂದು ವಿಶೇಷವಾದಂತ ಒಂದು ಆಹ್ವಾನ ನೀಡಿದ್ರು. ಬನ್ನಿ ಗುರುಗಳೇ, ಒಂದು ಸನಾತನ ಧರ್ಮದ ಒಂದು ಇದರಲ್ಲಿ ನಮ್ಮ ಜೊತೆ ಕೈ ಜೋಡಿಸಿ ಅಂತ. ಖುಷಿಯಾಗಿ ಸಂತೋಷದಿಂದ ಬಂದಿದ್ದೀವಿ. ಒಂದು ಸನಾತನ ಧರ್ಮದ ಯಾತ್ರೆಗೆ ನಮ್ಮ ಒಂದು ಸಣ್ಣ ಒಂದು ಹೆಜ್ಜೆ ಇಡೋಣ ಅಂತ ಹೇಳಿ ಕಲಬುರಗಿ ಬಂದಿದ್ದೇವೆ.
ಇದು ನಾಳೆ ರಾಮನ ಮೂರ್ತಿ ವರ್ಣದಲ್ಲಿ ತಾವು ಉತ್ಸವದಲ್ಲಿ ಭಾಗಿಯಾಗ್ತಾ ಇದ್ದೀವಿ. ಈಗೇನಪ್ಪಾ ಅಂದ್ರೆ ಕೆಲವೊಂದು ಜನ ಜಯಂತಿಗಳು ಆಡಂಬರ ಆಚರಣೆಗಳಿಗೆ ಮಾಡ್ತಾ ಇದ್ದಾರೆ. ಇದು ಏನಪ್ಪಾ ಅಂದ್ರೆ ಒಂದು ಮೈತುಂಬವಾಗಿ ಜಯಂತಿಗಳು ಮಾಡ್ತಾ ಇಲ್ಲ. ಏನಪ್ಪಾ ಅಂದ್ರೆ ಆಡಂಬರ ಈ ಜಯಂತಿ ಸುಮ್ಮನೆ ಕುಡಿದು ಕುಪ್ಪಳಿಸುವುದು ಇದೊಂದು ಆಗ್ತಾ ಇದೆ. ಇಂಥ ಜನರಿಗೆ ತಾವು ಏನ್ ಸಂದೇಶ ಹೇಳ್ಕೊಡ್ತೀವಿ?
ಅದು ಏನಾಗುತ್ತೆ ಅಂತ ಹೇಳಿದ್ರೆ, ನಾಳೆ ದಿವಸ ಅಕಸ್ಮಾತ್ ಯಾರಾದ್ರೂ ಬೇರೆ ಏನಾದ್ರು ಒಂದು ಪ್ರಶ್ನೆ ಕೇಳಿದಾಗ ನಾವು ತಯಾರಿರ್ಬೇಕಾಗುತ್ತೆ. ಆ ತಯಾರಿ ಇರ್ಬೇಕು ಅನ್ನೋದಕ್ಕೋಸ್ಕರವಾಗಿ ಈ ರಾಮನವಮಿಯ ಉತ್ಸವವನ್ನ ಇಷ್ಟು ವಿಜೃಂಭಣೆಯಿಂದ ಮಾಡಿ ಜನತೆಗೆ ಒಂದು ಸನಾತನ ಧರ್ಮದ ಒಂದು ನಮ್ಮದೇ ಒಂದು ಜೈ ಬಜರಂಗ ದಳ ಇರಬಹುದು, ಏನಪ್ಪಾ RSS ಇರಬಹುದು, ಏನಪ್ಪಾ ನಮ್ಮ ಒಂದು ಶ್ರೀರಾಮ ಸೇನಾ ಸಮಿತಿ ಇರಬಹುದು. ಅಂದ್ರೆ ಹೇಗೆ ನಮ್ಮ ಒಂದು ಸನಾತನ ಧರ್ಮದ ಒಂದು ಶಕ್ತಿ ದೈವತೆಗಳ ಒಂದು ಸಂಘ, ಇನ್ನೊಂದು ಒಂದು ಸಂಸ್ಥೆ ಅಂತ ಒಂದೇನೊಂದು ಕಾರ್ಯಕ್ರಮಗಳು ನಡೀತಾ ಇದ್ದಾವೆ, ಹೆಚ್ಚಾಗಿ ಸಪೋರ್ಟ್ ಮಾಡಿದಷ್ಟು ಸನಾತನ ಧರ್ಮ ಅಷ್ಟಾಗಿ ಬೆಳೆಯುತ್ತೆ ಅನ್ನೋ ಒಂದು ಸಂದೇಶಕ್ಕೋಸ್ಕರವಾಗಿ ವಿನಃ ಡಿಜೆ ಅಂತಂದ್ರೆ ಏನಂತ ಹೇಳಿದ್ರಪ್ಪ, ಒಂದು ಡಿಜೆ ಅನ್ನೋ ಒಂದು ವಿಚಾರಕ್ಕೆ ಅದ್ರಲ್ಲಿ ತಪ್ಪು ಬರಲ್ಲ, ಅದ್ರಲ್ಲಿ ಬೇರೆ ಏನು ಹಾಕಿರಲ್ವಲ್ಲ, ರಾಮ ಭಜನೆ ಮಾತ್ರ ಹಾಕಿರ್ತೀವಿ. ಸಂತೋಷದಿಂದ ರಾಮನ ನವಮಿಯನ್ನ ಆಚರಿಸ್ತೀವಿ ಅಷ್ಟೇ ವಿನಃ ಅನ್ಯತಃ ಬೇರೆ ಯಾವುದೋ ಹಾಡನ್ನ ಹಾಕೊಂಡಾಗ್ಲಿ ಇನ್ನೊಂದಾಗ್ಲಿ ಮಾಡುವಂಥದ್ದು ಏನ್ ಮಾಡಲ್ಲ. ಡಿಜೆ ಅಂತ ಏನ್ ಹಾಕ್ತಾರೆ? ರಾಮ ಮಂತ್ರ ಹಾಕಿರ್ತಾರೆ, ರಾಮನ ಭಜನೆ ಹಾಕಿರ್ತಾರೆ, ಇಲ್ಲ ಆಂಜನೇಯನ ಏನೋ ಒಂದ್ ಹಾಕಿರ್ತಾರೆ. ಅದ್ರಲ್ಲಿ ಏನು ಸ್ವಲ್ಪ ಸದ್ದು ಗದ್ದಲ ಜಾಸ್ತಿ.
ಏನಪ್ಪಾ ಅಂದ್ರೆ ಮೊದಲಿನ ಜಯಂತಿಗಳಿಗೆ ಈಗಿನ ಜಯಂತಿಗಳಿಗೆ ವ್ಯತ್ಯಾಸವಿದೆ ಗುರುಗಳೇ.
ಹ್ಮ್ ಹ್ಮ್
ಈಗಿನ ಜಯಂತಿಗಳು ಕೇವಲ ಆಡಂಬರ ಆಚರಣೆಗಳಿಗೆ ಆಗ್ತಾ ಇದೆ. ಒಂದು ಮೈ ತುಂಬ ಪೂರ್ತಿಯಾಗಿ ಈಗ ರಾಮನ ಒಂದು ನಾವೇನಪ್ಪಾ ಅಂದ್ರೆ ರಾಮನ ಬಗ್ಗೆ ಒಂದು ಸಂಪೂರ್ಣವಾಗಿ ತಿಳಿದುಕೊಂಡು ರಾಮನ ಹೇಗೆ ಏನು ವಿಚಾರಿಸ್ತದಲ್ಲ ಆ ಟೈಪ್ ನಮ್ಮ ಜೀವನದಲ್ಲಿ ಅವರ ಆದರ್ಶ ತತ್ವ ಅಳವಡಿಸಿಕೊಂಡ್ರೆ ಅದೊಂದು ಕೂಡ ಒಂದು ಜಯಂತಿ ಆಗ್ಬೋದು.
ನಾವ್ ಹಿಂದೆ ಕುಂಭಮೇಳದಲ್ಲಿ ಇದೇ ಮಾತು ಹೇಳಿದ್ವಿಯಪ್ಪ, ಏನಂತ, ರಾಮನ ಆದರ್ಶವನ್ನ ಗಣನೆ ತಗೊಂಡು ಬಾಳಿದ್ರೆ ಮಾತ್ರ ಅಷ್ಟೇ. ಏನಪ್ಪಾ, ಸುಮ್ನೆ ಫಂಕ್ಷನ್ ಬಂದಾಗ ಇಲ್ಲ ಒಂದು ಕಾರ್ಯಕ್ರಮ ಅಂತ ಬಂದಾಗ ಸುಮ್ನೆ ರಾಮ ಹನುಮ ಅಂತ ಹೇಳಿದ್ರೆ ನಾವು ಮಂಗಗಳಾಗ್ತೀವಿ. ಸದಾಕಾಲ ನಿತ್ಯ ರಾಮನ ಆದರ್ಶವನ್ನ ಮೈಗೂಡಿಸ್ಕೊಂಡು ರಾಮ ಯಾಕೆಂತ ಹೇಳಿದ್ರೆ ಶ್ರೀರಾಮಚಂದ್ರ ಮಹಾಪ್ರಭು ಅಂತಂದ್ರೆ ಏನಂತಂದ್ರೆ ಅವರ ಒಂದು ಆದರ್ಶ ಇದೆಯಲ್ಲ, ಅದರಲ್ಲೂ ಎಕ್ಸ್ಪೆಷಲಿ ಬಂದು ಮಾತಾ ಪಿತೃ ಸೇವಾ, ಏನಪ್ಪಾ ಪಿತೃ ಪರಿಪಾಲನಾ ಒಂದು ಪರಂಪರೆಯ ಒಂದು ತತ್ವವನ್ನ ಪರಮಾತ್ಮನ ನೋಡಿ ನಾವು ಕಲ್ತ್ಕೋಬಹುದು. ಅದನ್ನ ರಾಮನ ಒಂದು ತತ್ವವನ್ನು ಅಳವಡಿಸ್ಕೊಂತೀವಿ ಅನ್ನೋದಾದ್ರೆ ಈ ರಾಮನವಮಿಯಲ್ಲಿ ನಮ್ದೊಂದು ಸಂದೇಶ ಏನಂತ ಹೇಳಿದ್ರೆ, ಆ ರಾಮನ ಒಂದು ತತ್ವ ಹೇಗೆ ಅಂತ ಹೇಳಿದ್ರೆ ತಂದೆ ತಾಯಿಗಳು ಬೆಲೆ ಕೊಡಿ, ಅವಾಗ ನೀವು ರಾಮ ಆಗ್ತೀರಿ. ಬೆಲೆ ಕೊಡ್ಲಿಲ್ಲ ಅಂತಂದ್ರಪ್ಪ ಮಂಗ ಆಗ್ತೀರಿ. ಇದೇ ಲೆಕ್ಕ. ಹಾಗಾಗಿ ರಾಮನವಮಿ ಅಂತಕ್ಕಂಥದ್ದು ಆಡಂಬರೀಕರಣವಾಗಿ ಆಗೋದ್ ಬೇಡ, ಧಾರ್ಮಿಕವಾಗಿ ನಡೀಲಿ, ಸದಾಕಾಲ ನಡೀತಾ ಇರ್ಲಿ. ವರ್ಷಕ್ಕೊಂದ್ಸರಿ ಯಾವಾಗೋ ರಾಮನವಮಿ ಬಂದಾಗ ರಾಮನವಮಿಯನ್ನು ನಡೆಯೋದ್ ಬೇಡ. ತಿಂಗಳಿಗೊಮ್ಮೆ ರಾಮ ಭಜನೆ ಮಾಡ್ಲಿ, ಶನಿವಾರ ಬಂದಾಗ ಹನುಮನ ಭಜನೆ ಮಾಡ್ಲಿ.
ಏನಪ್ಪಾ, ಆ ತರ ನಡೀತಾ ಹೋಗ್ತಾ ಇದ್ರೆ ಇನ್ನು ಸನಾತನ ಧರ್ಮ ಬೆಳೀತಾ ಹೋಗ್ತಾ ಇರುತ್ತೆ. ಅಂದ್ರೆ ಏನೊಂದು ಈ ಒಂದು ರಾಮನವಮಿಯ ಒಂದು ಇದರಲ್ಲಿ ಏನೊಂದು ಜನ ಈ ಒಂದು ಸಂದೇಶವನ್ನ ಈಗ ಒಂದು ಸಂಗೀತದ ಮುಖಾಂತರವಾಗಿ, ಇನ್ನೊಂದು ಮುಖಾಂತರವಾಗಿ, ಅಂದ್ರೆ ಇವತ್ತಿನ ಜನಕ್ಕೆ ಅದು ಆ ಮುಖಾಂತರವಾಗಿ ತಲುಪಬೇಕು ಅಂತಕ್ಕಂಥದ್ದು ಇವತ್ತು ವಿಪರ್ಯಾಸ. ಅವತ್ತಿನ ಒಂದು ನಿನ್ನ ಒಂದು ಮಾತಿದೆಪ್ಪ ಏನಂತಂದ್ರೆ, ಅವತ್ತಿನ ಒಂದು ಲೆಕ್ಕಾಚಾರಕ್ಕೂ ಇವತ್ತಿನ ಲೆಕ್ಕಾಚಾರಕ್ಕೂ, ಅವತ್ತು ತಾಳ ಮೇಳ ಭಜನೆ ಸತ್ಸಂಗ ಈ ತರ ನಡೀತಾ ಇತ್ತು. ಇವತ್ತೇನಂದ್ರೆ ಅದೆಲ್ಲ ಮಾಧ್ಯಮೀಕರಣ ಆಗಿದೆ. ಏನಪ್ಪಾ, ಅವತ್ತು ಈಗ ಎಲ್ಲ ಎಂತವ್ರು ಇವತ್ತು ಬಂದು ಪರಮಾತ್ಮ ಹತ್ರ ಮೊದ್ಲೇನ್ ಮಾಡೋರು, ಎಲ್ಲ ಎರಡು ಕೈ ಒಡ್ಡಿ ಬೇಡೋರು, ಅಪ್ಪ.